ಓವರ್ ಆಲ್ ಕಲಬುರಗಿ, ಯಾದಗಿರಿ ಓವರ್ ಆಲ್ ಆಗಿ ಪ್ರತಿ ಸ್ಟೇಷನ್.
ನೋ, ಇಲ್ಲ. ನೋಡಿ, ವರ್ಗಾವಣೆ ದಂಧೆ ನೀವ್ ಹೇಳಿದ್ರಲ್ಲ, ಈಗ ತಾವು ಹೇಳಿದ್ರಿ ಅದು. ಏನು ಒಂದು PSI ಹಿಂಗ್ ಹಾಕಿದ್ವಿ, ಮತ್ ಹಿಂಗ್ ಚೇಂಜ್ ಆಯ್ತು, ASI ಹಿಂಗ್ ಹಾಕಿದ್ವಿ, ಯಾವ್ದು ಒಂದು ಉದಾಹರಣೆ ಕೊಟ್ಬಿಡ್ರಿ. ಯಾಕಂದ್ರೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ, hear me out, ಒಂದ್ ನಿಮಿಷ, hear me out. ಎಲ್ಲ ತಾಲೂಕಿನಲ್ಲೂ ಕೂಡ ಎಲ್ಲೆಲ್ಲಿ MLAಗಳಿದ್ದಾರೆ, ನಾವು ಅವರಿಗೆ ಸಂಪೂರ್ಣವಾದಂತ ಫ್ರೀ ಹ್ಯಾಂಡ್ ಕೊಡ್ತೇವೆ. ನಾವು ಯಾರು ಯಾವ್ದು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಕೂಡ PSI ಇರ್ಬೋದು, ಬೇರೆ ಅಧಿಕಾರಿಗಳು ಇರ್ಬೋದು, ಹಸ್ತಕ್ಷೇಪ ನಾವು ಮಾಡ್ತೇವೆ. EO ಇಂದ ಇರ್ಬೋದು, ಯಾರು ನಾವು ಜಿಲ್ಲಾ ಆಡಳಿತದಲ್ಲಿ ಯಾರು ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಸ್ ಇದೆ, ಅವು ನಾವು ಕನ್ಸಲ್ಟೇಷನ್ ಮುಖಾಂತರ ಮಾಡ್ತಾ ಇದ್ದೀವಿ. ಆದ್ರೆ ನೀವ್ ಹೇಳೋದಕ್ಕೆ ಈಗ ಅವ್ನು ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾದ್ರು ನಡೀತಿರ್ಬೋದು, ಓಕೆ, ಅದನ್ನ ನಾನು ಡಿಫೆಂಡ್ ಮಾಡ್ಕೊಳಕ್ ಆಗೋದಿಲ್ಲ. ಆದ್ರೆ ಈಗ ಒಂದು ಲಿಸ್ಟ್ ಬಂತು PSIದು, ಒಂದ್ ಲಿಸ್ಟ್ ಬಂತು DSPದು, ಕ್ಯಾನ್ಸಲ್ ಆಯ್ತು, ಮತ್ತೆ ಚೇಂಜ್ ಆಯ್ತು ಅಂತದ್ ಯಾವ್ದು ಆಗಿಲ್ಲ ನನ್ನ ಪ್ರಕಾರ.
ಇಲ್ಲ ಸರ್, ಈ ಸಿಟಿಯಲ್ಲಿ ಸರ್, ಸಿಟಿಯಲ್ಲಿ PSI transfer ಟ್ರಾನ್ಸ್ಫರ್ ಮಾಡಿದ್ರು ನೆಕ್ಸ್ಟ್.
ಪ್ರತಿದಿನ ಆರೋಪ ಮಾಡ್ತಾ ಇದ್ದಾರೆ 25 ಲಕ್ಷ ರೂಪಾಯಿ ಬೇಡಿಕೆ ಇದೆ.
ಇಲ್ಲ, PC ಇದು ಅದು ನನ್
ಸಿಟಿ ಕಮಿಷನರೇಟ್ PSI transfer ಮಾಡಿದ್ರು.
ಇಲ್ಲ ಇಲ್ಲ, ಅದು ಶಫಲ್ ಮಾಡಿರೋದು ಅಷ್ಟೇ, ಶಫಲ್
ಸಿಟಿ ಕಮಿಷನರ್
ಇಲ್ಲ, ಯಾದಗಿರಿ ಅಲ್ಲೂ ಕೂಡ ರೇಟ್ ಫಿಕ್ಸ್ ಆಗಿತ್ತು ಅನ್ನೋದು ಅವ್ರ ಮೃತನ ತಂದೆ ಆರೋಪ.
ಮಾಡಿರೋದು. ನೋಡಿ, ಅದ್ರ ಬಗ್ಗೆ ನಾನು ಹೆಚ್ಚು ಮಾಡಕ್ ನಾನು ಅವರಿಗೂ ಮಾತಾಡಿದೆ. ನಾನೇ ಅವರಿಗೆ ಕನ್ಸೋಲ್ ಮಾಡಿ ನಾನು ಹೇಳಿದೆ, ಏನಿದ್ರು ತನಿಖೆ ಮಾಡಿಸ್ತೀನಿ, ನನ್ನನ್ನು ನಂಬಿ ಅಂತಾನೆ ನಾನು ಹೇಳಿ ನಾನು ಅವತ್ತಿನ ದಿನಾನೇ ಯಾಕಂದ್ರೆ ಅವ್ರು ಗರ್ಭಿಣಿ ಇದ್ರು, 8 ತಿಂಗಳು ಬಾಣಂತಿ ಇದ್ರು, ಮತ್ತೇನಾದ್ರು ಮತ್ತೆ ಊಟನೂ ಮಾಡಿರಲಿಲ್ಲ, 12 ತಾಸು 14 ತಾಸು ಆಗಿತ್ತು. ಸೊ I day ಕನ್ಸೋಲ್ಡ್ ಇದು. ಬಟ್ ಈಗಾಗಲೇ ತನಿಖೆ ನಡೆದಿದೆ, ಅವರು ಇಬ್ರದ್ದು ಹೆಸರು ಕೂಡ ಇದೆ, ಯಾರದೇ ರಕ್ಷಣೆ ಮಾಡೋದು ಅಂತ ಇಲ್ಲ ಅಂತ ಆಗ್ಲೇ ಹೇಳಿದ್ದೆ ನಾನು. ಸರ್ಕಾರ ಪರಮೇಶ್ವರ್ ಸಾಹೇಬ್ ಕೂಡ ಹೇಳಿದ್ದಾರೆ.
ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ ಅಂತ ಹೇಳಿ ಸೇಡಂ ಬಂದ್ ಕರೆ ಕೊಟ್ಟಿರೋದು ಮೊನ್ನೆ
ಬಾಂಗ್ಲಾ.
ಯಾರು?
ಇನ್ಸಿಡೆಂಟ್, ಮೊನ್ನೆ ಇನ್ಸಿಡೆಂಟ್ ಆಗಿ
ಯಾರ್
ಸೇಡಂ, ಸೇಡಂ ಮಾಜಿ ಶಾಸಕ.
ಇಲ್ಲ, ಬಂದ್
ಶಾಸಕರು ಎಲ್ಲ ಸ್ವಾಮೀಜಿ ಹಿಂದೂಗಳ ಮೇಲೆ.
ಬಾಂಗ್ಲಾ ಹಿಂದೂಗಳು.
ಮಣಿಪುರ್ನಲ್ಲಿ ಯಾರಿದ್ದಾರೆ? ಇಲ್ಲ, ಮಣಿಪುರ್ನಲ್ಲಿ ಯಾರಿದ್ದಾರೆ?
ಅಲ್ಲಲ್ಲ, ಮಣಿಪುರ್ ಇಲ್ಲಿ ಸರ್, ನಾವು ಗುಲ್ಬರ್ಗದ ಅಟ್ಲೀಸ್ಟ್ ಅವರೇ ಮಾತ್ರ.
ಇಲ್ಲ ಇಲ್ಲ, ನಾನ್ ಕೇಳ್ತೆ, ಎಲ್ಲಿ ಬಾಂಗ್ಲಾದಲ್ಲಿ ಹಲ್ಲೆ ಆಗಿದೆ?